ಇವತ್ತು ನನ್ನ ಡಾಗಿ ಇಯರ್ಲಿ ವ್ಯಾಕ್ಸಿನೇಷನ್ಗೆ ಶ್ರೀ ಮಹಾಲಕ್ಷ್ಮಿ ಪೆಟ್ಸ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದೆ. ಇದು ಸ್ಟೇಡಿಯಂ ಹಿಂದಿನ ರೋಡಲ್ಲಿದೆ. ನಾನು ಇಲ್ಲಿಗೆ 3-4 ವರ್ಷದಿಂದ ಬರ್ತಾನೆ ಇದ್ದೀನಿ. ಇವ್ರ ಸರ್ವಿಸ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ನಾಯಿನ ಮಗು ಥರ ನೋಡ್ಕೋತಾರೆ. ಇವನು ಉಗುರು ಕೂಡ ತುಂಬಾ ಬೆಳೆದಿತ್ತು. ಮನೇಲಿ ತುಂಬ ಹಠ ಮಾಡ್ತಾನೆ ಕಟ್ ಮಾಡಿಸ್ಕೊಳ್ಳೋದಕ್ಕೆ. ಇವ್ರ ಹತ್ರ ಕೇಳಿದೆ ಉಗುರು ಕಟ್ ಮಾಡ್ಕೊಡೋದಕ್ಕೆ, ತುಂಬಾ ಚೆನ್ನಾಗಿ ಉಗುರು ಕಟ್ ಮಾಡಿಕೊಟ್ರು. ಅವನಿಗೆ ಯಾವುದೇ ನೋವು ಕೂಡ ಆಗಲಿಲ್ಲ. ಈ ಮುದ್ದಾದ ನಾಯಿ ಮರಿ ನೋಡಿ ಎಷ್ಟು ಬೇಗ ಫ್ರೆಂಡ್ ಆದ ಗೊತ್ತಾ. ಹಾಗೆ ನನ್ನ ಡಾಗಿಗೆ ವ್ಯಾಕ್ಸಿನೇಷನ್ ಟೈಮ್ ಬಂತು, ನಡುಗ್ತಾ ನಿಂತಿದ್ದ. ನನ್ನ ಡಾಗಿಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಇವನಿಗೆ ಬೆಲ್ಟ್ ಮತ್ತು ಅವ್ನ ಫೇವ್ರೆಟ್ ಪೆಡಿಗ್ರಿ ಗ್ರೇವಿ ತೊಗೊಂಡೆ. ಇವನಿಗೆ ಆಟ ಆಡೋಕ್ಕೆ ಬಾಲ್ ಎಲ್ಲ ತೊಗೊಳ್ಳೋಣ ಅಂದರೆ ಇವನು ಅದು ಯಾವುದ್ರಲ್ಲೂ ಆಟ ಆಡಲ್ಲ. ಎಲ್ಲ ತೊಗೊಂಡಾಯಿತು, ಬಿಲ್ ಪೇ ಮಾಡೋಕ್ಕೆ ಹೋದೆ. ಅಲ್ಲಿ ತುಂಬ ಥರದ ನಾಯಿಗಳು ಬಂದಿತ್ತು, ಅದೆಲ್ಲದೂ ಕೂಡ ಚೆನ್ನಾಗಿ ಆಟಾಡ್ತಾ ಇತ್ತು.
ಹಾಗೆ ಮೇಡಮ್ ಅವರು ಬಿಲ್ ಪೇ ಮಾಡಾಯಿತು. ವಿಡಿಯೋ ನೋಡ್ತಿರೋರಲ್ಲಿ ಎಷ್ಟು ಜನ ಪ್ರಾಣಿ ಪ್ರಿಯರಿದ್ದೀರಾ ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸ್ಕೊಡಿ. ಇಲ್ಲೇ ನಿಯರು ನಾನು ಓದಿದಂಥ PU college ಇತ್ತು, ಸುಜಲಾ PU college. PCMB 4ಕ್ಕೂ 4 ಹೊಗೆ ಆಗಿತ್ತು. ಬಟ್ ಇಲ್ಲಿ ಕಲ್ತಿರೋ ಪಾಠ ತುಂಬಾ ಇದೆ. ಸೊ ತುಂಬ ಮೆಮೊರೀಸ್ ಹಂಗೆ ರಪ್ ಅಂತ ಪಾಸ್ ಆಯ್ತಾ ಇತ್ತು. ಇಲ್ಲೆಲ್ಲ ಬಂಕ್ ಹಾಕಿ ಅಲ್ಲಲ್ಲೇ ಕೂತ್ಕೋತಾ ಇದ್ದೋ ನಾವು. ಹಾಗೆ ಒನ್ ಟೈಮ್ ಬಂಕ್ ಹಾಕಿ ಮಹಾರಾಜ ಪಾರ್ಕ್ನಲ್ಲಿ ನಮ್ಮ ಅಪ್ಪನ ಕೈಗೆ ತಗ್ಲಾಕೊಂಡಿದ್ದೆ. ಅವತ್ತಿನ ದಿನ ಫುಲ್ ಕ್ಲಾಸ್ ತಗೊಂಡಿದ್ರು ನಮ್ಮ ಅಪ್ಪ ಅಂತ ನನಗೆ. ಹಾಗೆ ಗೋಬಿ ಮಂಚೂರಿನ ಪಾರ್ಸಲ್ ತಗೊಂಡು ಮನೆ ಕಡೆ ಪಯಣ ಶುರು ಮಾಡ್ದು.
ಕೆಲವರಿಗೆ ಕರುಣೆ ತೋರಿಸಲು ಹೋಗಿ ನಾವೇ ಕೀಳಾಗುವ ಬದಲು ಪಾಪ ಮುಗ್ಧ ಪ್ರಾಣಿಗಳಿಗೆ ದಯ ತೋರಿಸುವುದರಿಂದ ಅವು ನಮ್ಮನ್ನು ದಣಿಗಳ ಥರ ನೋಡುತ್ತವೆ. ಯಾವತ್ತೂ ಒಮ್ಮೆ ತೋರಿದ ಪ್ರೀತಿಗೆ ಜೀವನ ಪೂರ್ತಿ ಜೊತೆಯಾಗಿರುತ್ತವೆ.